ನಮ್ಮಲ್ಲಿ ನೂರ ಮೂವತ್ತು ಕಂಪನಿಗಳು ಆಯ್ಕೆ ಆಗಿರ್ತವೆ. ಅಂದರೆ ರಾಜ್ಯ ಮಟ್ಟದಿಂದ ನೂರ ಮೂವತ್ತು ಕಂಪನಿಗಳನ್ನು ನಾವು ನೋಂದಣಿ ಮಾಡಿಸ್ಕೊಂಡು ಅವರನ್ನು ಎಂ ಪೆನಲ್ ಮಾಡಿರ್ತೇವೆ. ಅಂತಹ ಕಂಪನಿಗಳಲ್ಲಿ ನಿಮಗೆ ಯಾವ್ದು ಇಷ್ಟನೋ ಅದನ್ನು ಅದಕ್ಕೆ ಹತ್ತು ಪರ್ಸೆಂಟ್ ದುಡ್ಡನ್ನು ನಾವು ಕಟ್ಟಬೇಕಾಗ್ತದೆ. ಹತ್ತು ಪರ್ಸೆಂಟ್ ದುಡ್ಡನ್ನು ಏಕಾಏಕಿ ಹೋಗಿ ಕಟ್ಬೋದಾ ಅಂತಕ್ಕಂಥ ಪ್ರಶ್ನೆ ತಮ್ಮಲ್ಲಿ ಮೂಡ್ಬೋದು. ಹಾಗೆ ಕಟ್ಟಲಿಕ್ಕೆ ಆಗಲ್ಲ. ನಾವೇನು ಮಾಡ್ಬೇಕಾಗ್ತದೆ, ಅರ್ಜಿ ಸಲ್ಲಿಸಿದ ತಕ್ಷಣ ಅರ್ ಆ ರೈ ಈ ರೈತ ಸಂಪರ್ಕ ಕೇಂದ್ರದಲ್ಲಿ ಮತ್ತು ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿನಲ್ಲಿ ನನಗೆ ಒಂದು ಕಾರ್ಯಾದೇಶವನ್ನು ಕೊಡ್ತಾರೆ. ಆ ಕಾರ್ಯಾದೇಶವನ್ನು ಕೊಟ್ಟ ತಕ್ಷಣ ನಾನು, ಅಥವಾ ಸ್ಯಾಂಕ್ಷನ್ ಆರ್ಡರ್ನ ಕೊಡ್ತಾರೆ. ಸ್ಯಾಂಕ್ಷನ್ ಆರ್ಡರ್ ಕೊಟ್ಟ ತಕ್ಷಣ ನಾನು ಹೋಗಿ ಆ ದುಡ್ಡನ್ನು ಕಟ್ಟಿ ಆ ಚಲನನ್ನು ತೆಗೆದುಕೊಂಡು ಬಂದು ಕೊಟ್ಟಾಗ ನನಗೆ ಒಂದು ಕಾರ್ಯಾದೇಶವನ್ನು ಕೊಡ್ತಾರೆ. ಆ ಕಾರ್ಯಾದೇಶವನ್ನು ಇಟ್ಕೊಂಡು ಆ ಕಂಪನಿಗಳ ಮುಖಾಂತರ ನಾನು ಆ ಉಪಕರಣವನ್ನು ತೆಗೆದುಕೊಂಡು ನಾನು ಬಳಕೆ ಮಾಡ್ಬೋದು. ಇಲ್ಲಿ ಎರಡು ರೀತಿಯ ಮೂರು ರೀತಿಯಲ್ಲಿ ಸಹಾಯಧನವನ್ನು ಕೊಡ್ತೇವೆ. ಒಂದು, ರೈತರು ಹತ್ತು ಪರ್ಸೆಂಟ್ ದುಡ್ಡನ್ನ ಮಾತ್ರ ಈ ಕಂಪನಿಗೆ ಕಟ್ಟಿದ್ರೆ, ಇನ್ನು ತೊಂಬತ್ತು ಪರ್ಸೆಂಟ್ ಸಹಾಯಧನವನ್ನ ನೇರವಾಗಿ ಕಂಪನಿಗೆ ವರ್ಗಾವಣೆ ಮಾಡಿ ಅಂತ ರೈತರು ಒಪ್ಪಿಗೆ ಪತ್ರವನ್ನು ಕೊಟ್ಟರೆ ತೊಂಬತ್ತು ಪರ್ಸೆಂಟ್ ಸಹಾಯಧನವನ್ನು ಕಂಪನಿಗೆ ವರ್ಗಾವಣೆ ಮಾಡ್ತೀವಿ. ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ದುಡ್ಡನ್ನು ಸಹಿತ ಕಂಪನಿಗೆ ಕೊಡ್ತಾ ಇದ್ದೀನಿ, ನನಗೆ ಸಬ್ಸಿಡಿನ ನನ್ನ ಅಕೌಂಟ್ಗೆ ಹಾಕಿ ಅಂತಂತ ರೈತರ ಅಕೌಂಟ್ಗೆ ದುಡ್ಡನ್ನು ಸಹಾಯಧನವನ್ನು ನಮ್ಗೆ ಹಾಕ್ಲಿಕ್ಕೆ ಅವಕಾಶ ಇದೆ. ಇಲ್ಲ, ನಾನು ಸಾಲ ತೆಗೆದುಕೊಂಡಿದ್ದೀನಿ ಬ್ಯಾಂಕ್ನಲ್ಲಿ, ನನ್ನ ಸಾಲಕ್ಕೆ ನನ್ನ ಇದನ್ನ ಏನು ಸಹಾಯಧನವನ್ನು ವಜಾ ಮಾಡ್ಕೊಳ್ಳಿ ಅಂತಂತಂದ್ರೆ ನಾವು ಬ್ಯಾಂಕ್ ಮ್ಯಾನೇಜರ್ಗೆ ಅವ್ರ ಅಕೌಂಟ್ಗೆ ಇದನ್ನ ಹಾಕ್ಬಿಟ್ಟು ನಿಮ್ಮ ಬ್ಯಾಂಕಿನ ಸಾಲಕ್ಕೆ ಅದನ್ನ ಮರು ಇದು ಮಾಡ್ಕೊಳ್ಲಿಕ್ಕೆ ವಜಾ ಮಾಡ್ಕೊಳ್ಲಿಕ್ಕೆ ಅವ್ರಿಗೆ ಕೊಡ್ತೇವೆ. ಒಂದು ಒನ್ಲಿ ಬರೀ ರೈತರ ವಂತಿಗೆ ಕಟ್ಟಿದ್ರೆ ಕಂಪ್ನಿಗೆ ಕೊಡ್ತೇವೆ. ಇಲ್ಲ ನಾವು ಫುಲ್ ದುಡ್ಡು ಕಟ್ಟಿ ತಗೊಂಡ್ರೆ ನಿಮಗೆ ಸಹಾಯಧನ ಕೊಡ್ತೇವೆ. ಬ್ಯಾಂಕ್ ಸಾಲ ತೆಗೆದುಕೊಂಡ್ರೆ ಬ್ಯಾಂಕ್ ಸಾಲಕ್ಕೂ ಕೊಡ್ಲಿಕ್ಕೆ ನಮ್ಮಲ್ಲಿ ಅವಕಾಶ ಇರ್ತದೆ. ಈ ಸಹಾಯಧನವನ್ನ ಇದು ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ಪದ್ಧತಿಯನ್ನ ಹೇಳಿದೆ, ಪ್ರೊಸೀಜರನ್ನ. ಇದಾದ ನಂತರ ನಾನು ಈಗ ಒಂದ್ಸಲಿ ತೆಗೆದುಕೊಂಡ್ಮೇಲೆ ಏನು ನನ್ನ ಅಂದ್ರೆ ನೆಕ್ಸ್ಟ್ ಹೇಗೆ ಮಾಡಬೇಕು ಅಂತಕ್ಕಂಥದ್ದು. ಈಗ ಒಂದ್ಸಲಿ ಒಂದು ಜಮೀನಿಗೆ ನಾವು ತೆಗೆದುಕೊಂಡ ತಕ್ಷಣ ನಮ್ಮಲ್ಲಿ K kisan ಅಂತಕ್ಕಂಥದ್ದು ಒಂದು ಸಾಫ್ಟ್ವೇರ್ ಇದೆ. ಅದು ಫ್ರೂಟ್ಸ್ಗೆ ಲಿಂಕ್ ಆಗಿರ್ತದೆ. ಅಂದ್ರೆ ಪ್ರತಿ ರೈತರಿಗೂ ಸಹಿತ ಒಂದು ಎಫ್ ಐ ಡಿ ಅಂತ ಕೊಟ್ಟಿರ್ತಾರೆ. ಆ ಎಫ್ ಐ ಡಿಗೆ ಇದು ಲಿಂಕ್ ಆಗಿರ್ತದೆ. ಲಿಂಕ್ ಆದಾಗ ಏನಾಗಿರ್ತದೆ, ಒಬ್ಬ ರೈತ ಒಂದು ಸಾರಿ ತೆಗೆದುಕೊಂಡ್ರು ಅಂತಂತಂದ್ರೆ ಅದು ಆ ಲ್ಯಾಂಡ್ಗೆ ಲಾಕ್ ಆಗಿಬಿಡ್ತದೆ. ಅಂದ್ರೆ ನೆಕ್ಸ್ಟ್ ಏಳು ವರ್ಷಗಳ ಕಾಲ, ಅಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಗೈಡ್ಲೈನ್ಸ್ ಪ್ರಕಾರ ಏಳು ವರ್ಷಗಳ ಕಾಲ ಆ ಜಮೀನಿನ ಮೇಲೆ ಯಾವ ಮತ್ತೊಂದು ಸಾರಿ ಸೂಕ್ಷ್ಮ ನೀರಾವರಿ ಉಪಕರಣಗಳನ್ನ, ತುಂತುರು ನೀರಾವರಿ ಘಟಕಗಳನ್ನ ತೆಗೆದುಕೊಂಡ್ಲಿಕ್ಕಾಗಲ್ಲ. ಆದ್ರೆ ಆ ಜಮೀನಿನಲ್ಲಿ ನಾನು ತುಂತುರು ನೀರಾವರಿ ಘಟಕ ತೆಗೆದುಕೊಂಡಿದ್ದೀನಿ, ಮತ್ತೆ ಆ ಜಮೀನಿಗೆ ನಾನು ಡ್ರಿಪ್ ಮಾಡಿಸ್ಬೇಕು ಅಂತಂದ್ರೆ ತುಂತುರು ನೀರಾವರಿ ಘಟಕಗಳನ್ನ ತೆಗೆದುಕೊಂಡ ನಂತರ ಮೂರು ವರ್ಷಗಳಾದ ಮೇಲೆ ಅವರು ಮತ್ತೊಂದ್ಸಲಿ ಏನಾದರೂ ಕೃಷಿ ಇಲಾಖೆಗೆ ಬಂದು ನಾನು ಡ್ರಿಪ್ ಅಳವಡಿಕೆ ಮಾಡ್ಕೊಳ್ತೀನಿ ಅಂತ ಅರ್ಜಿಯನ್ನ ಕೊಟ್ಟರೆ ಆ ಅರ್ಜಿಯನ್ನ ನಮ್ಮ ಇಲಾಖೆಯ ಅಧಿಕಾರಿಗಳು ಪರಿಗಣನೆ ಮಾಡ್ತಾರೆ. ಪರಿಗಣನೆ ಮಾಡಿದಾಗ ಸಹಾಯಧನವನ್ನ ಕೊಡ್ಲಿಕ್ಕೆ ಯಾವ ಮಾನದಂಡವನ್ನು ಉಪಯೋಗಿಸ್ತಾರೆ ಅಂದ್ರೆ, ತುಂತುರು ನೀರಾವರಿ ಘಟಕಕ್ಕೆ ಕೊಟ್ಟಂತಹ ಸಹಾಯಧನವನ್ನು ಮುರಿದು, ಅಂದ್ರೆ ಅದನ್ನ ಡಿಡಕ್ಟ್ ಮಾಡಿ ಇದಕ್ಕೆ drip irri drip unit drip irrigation unit ಏನು ಬರ್ತದೆ ಅದ್ರ ಅದರಲ್ಲಿ ಡಿಫರೆನ್ಷಿಯಲ್ ಸಬ್ಸಿಡಿನ ಕೊಡ್ತಾರೆ. ಅಂದ್ರೆ Drip irrigation ಯೂನಿಟ್ಗೆ ಎಷ್ಟು ಸಹಾಯಧನ ಬರಬೇಕಾಗಿತ್ತು ಅದರಲ್ಲಿ ತುಂತುರು ನೀರಾವರಿ ಘಟಕಕ್ಕೆ ಈಗ ಆಲ್ರೆಡಿ ಏನು ಕೊಟ್ಟಿದ್ದಾರೆ ಆ ಸಹಾಯಧನವನ್ನು ಮುರಿದು ಬಿಟ್ಟು ನಿಮಗೆ ಸಹಾಯಧನವನ್ನ ಕೊಡಲಿಕ್ಕೆ ಇಲಾಖೆ ಕ್ರಮವನ್ನ ವಹಿಸ್ತದೆ.